ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ನಿನ್ನೆ ಬ್ಯಾಳಗೆ ಹಾಕಿದ್ನಲ್ಲ, ಅದೇನೋ ಸ್ವಲ್ಪ ಹೂರ್ಣ ಐತಿ, ಅದನ್ನ ಸ್ವಲ್ಪ ಹೋಳ್ಗೆ ಮಾಡ್ಬೇಕು. ಹಿಟ್ಟೆಲ್ಲ ನಾದಿಟ್ಟಿನಿ, ಇದು ಕರೆಂಟ್ ಹೋಗೋದು ಬರೋದು ಮಾಡತೈತ್ರಿ. ಹಿಟ್ಟೆಲ್ಲ ಕಲಸಿಟ್ಟಿನಿ, ಬರ್ರಿ. ಸ್ನಾನ ಆತು, ಬಟ್ಟೆ ತೊಳ್ದಾಕ್ಬೇಕಿನ್ನ. ಸಾಲಿಗೆಲ್ಲ ಹೋದ್ರು, ಇವತ್ತು ಬೇಯಿಸ್ತಾರ. ಬರ್ರಿ ನೋಡೋಣ. ಬಟ್ಟೆ ತೊಳ್ದಾಕ್ಬೇಕ್ರಿ, ಇನ್ನು ಬಟ್ಟೆ ಅದಾವು. ಈಗ ಅಷ್ಟು ರೆಡಿ ಮಾಡಿಟ್ಟೀನಿ. ಇವು ಹೆಸ್ರು ಬ್ಯಾಳೆ ಇದ್ದವು ರೀ, ಹೆಸ್ರು ಬ್ಯಾಳೆ ನೆನೆಕಿನಿ. ಸ್ವಲ್ಪ ಒಂದು ಸೌತೆಕಾಯಿ, ಒಂದು ಕ್ಯಾರೆಟ್ ಇತ್ತು ಇದು. ಕ್ಯಾರೆಟ್ ಇತ್ತು. ಕ್ಯಾರೆಟ, ಹಾಂ, ಕ್ಯಾರೆಟ್ ಇತ್ತು. ಉಳ್ಳಾಗಡ್ಡಿ, ಒಂದು ಮೆಣ್ಸಿನ್ಕಾಯಿ, ಒಂದೆರಡು ಮೆಣ್ಸಿನ್ಕಾಯಿ, ಟೊಮ್ಯಾಟೊ ಹೆಚ್ಚಿಟ್ಟೀನಿ. ಏನೋ ಒಂದು ಒಟ್ಟು ಅಡ್ಜಸ್ಟ್ ಮಾಡಿ ಪಲ್ಯ ಮಾಡ್ತೀನಿ. ಹೋಳ್ಗೆ ಸಾಂಬಾರು ಇನ್ನೂ ಐತ್ರಿ. ನಿನ್ನೆ ಎರಡು ಮೆಣ್ಸಿನ್ಕಾಯಿ ಕರಿದ್ನೆಲ್ಲ, ಹೋದವು ನೋಡಿರಿ. ಅಂದ್ರೆ ಹೋಳ್ಗೆ ಸಾಂಬಾರು ಈಗ ಹೊಳ್ಳಿ ಬಂದು ಬಿಸಿ ಇಡ್ತೀನಿ ಇದನ್ನು. ಈಗ ಇಡಲ್ಲ, ಈಗ ಮೊದ್ಲು ಬಟ್ಟೆ ತೊಳ್ದಾಕ ಬಂದ್ಬಿಡ್ತೀನಿ. ಇದ್ರ ತುಪ್ಪ ಐತಿ. ಈಗ ಅಕ್ಕಿ ತೊಳೆದು ಇಟ್ಟೀನಿ, ಆಗಲೇ ಅಕ್ಕಿ ತೊಳೆದು ಎಲ್ಲ ರೆಡಿ ಮಾಡಿಟ್ಟೀನಿ. ಇನ್ನು ಬಂಡೆ ಇಕ್ಕಿಬೇಕು ನೋಡಿರಿ. ಇಷ್ಟು ಹೂರ್ಣ ಐತ್ರಿ. ಇದೊಂದು ಸ್ವಲ್ಪ ಇದ್ರಾಗ ಇಟ್ಬಿಡೋಣ, ಮುಚ್ಚಿಟ್ಬಿಡೋಣ. ಹೊಳ್ಳಿ ಬಂದು ಮಾಡ್ತೀನಿ. ಇದ್ರಾಗ ಎಣ್ಣೆಗೆ ಇದು ಹಿಟ್ಟು, ಮೈದಾ ಹಿಟ್ಟನ್ನ ನಾದಿಟ್ಟಿನಿ ಅದ್ರೊಳಗೆ. ತೋರಿಸ್ಬಿಡ್ತೀನಿ ತಡ್ರಿ ನಿಮಗೆ. ಈ ಥರ ನಾದಿ ನೋಡ್ರಿ, ಹೋಳ್ಗೆ ಮಾಡ್ತೀನಿ ರೀ. ಈ ಥರ ನಾದಿ ನೋಡ್ರಿ ಹಿಟ್ಟನ್ನ. ಎಣ್ಣೆ ಕವರಿನ ಮ್ಯಾಗ ಮಾಡ್ತೀನಿ ರೀ ನಾನು. ಕೊತ್ತಂಬರಿ ಐತೆ ಒಂದು ಸ್ವಲ್ಪ. ಫಸ್ಟು ಬಟ್ಟೆ ತೊಳೆದಾಕಿ ಬರೋಣ ರೀ. ಬರ ನೋಡ್ರಿ. ಸ್ವಲ್ಪ ಮಳೆ ಬರುತ್ತೆ, ಮತ್ತೆ ಒಂದು ಸ್ವಲ್ಪ ನಿಂದ್ರುತ್ತೆ, ಮತ್ತೆ ಒಂದು ಸ್ವಲ್ಪ ಮಳೆ ಬರುತ್ತೆ, ಮತ್ತೆ ಒಂದು ಸ್ವಲ್ಪ ನಿಂದ್ರುತ್ತೆ. ಇಷ್ಟು ನಡೆಸ್ಬಿಟ್ಟೈತ್ರಿ ಈಗ. ಪಟ್ಟನ ಬಟ್ಟೆ ತೊಳ್ದ ರೀ. ಕರೆಂಟು ಅವಾಗ ಹೋಗಿದ್ದು ಈಗ ಬಂದೈತೆ ನೋಡ್ರಿ. ಈಗ ಹೋಳ್ಗೆ ಮಾಡೋದು ಆತು ನೋಡ್ರಿ. ಹೋಳ್ಗೆ ಎಷ್ಟು ಮೆತ್ತಗಾಗ್ಯಾವ. ಇವು ಎರಡು ಚಪಾತಿ ಮಾಡೀನಿ ರೀ, ಹಿಟ್ಟು ಉಳ್ದತ್ತು. ಎಷ್ಟು ಕವರ ನೋಡ್ರಿ. ಹೋಳ್ಗೆ ಸಾಂಬಾರು ಹೆಂಗೈತಿ? ಮಸ್ತ್ ಐತಿ ನೋಡ್ರಿ. ಅದು ಏನೋ ಅನ್ಕೋಬೇಡ್ರಿ, ಕೊಬ್ಬರಿ ಅದು. ಇಲ್ಲಿ ರೈಸ್ ರೆಡಿ ಆಗೈತಿ. ಅದು ಸಾರಿನ ಸೌಟಿಟ್ಟು ಸ್ವಲ್ಪ ಅನ್ನ ಹಿಂಗೆ ಇದನ್ನ ಮಾಡೀನಲ್ರಿ ಅದು. ಉಪ್ಪಿನಕಾಯಿ, ತುಪ್ಪ.
ಪಲ್ಯ ನೋಡ್ರಿ, ರೊಟ್ಟ್ಯಾಕನ ಆಗುತ್ತೆ ಮತ್ತು ಹೋಳ್ಗೆಕನ ಆಗುತ್ತೆ. ಪಲ್ಯ ಮಾಡಿ ನೋಡ್ರಿ. ಕರೆಂಟ್ ಈಗ ಬಂತು ನೋಡ್ರಿ, ಅವಾಗ ಹೋಗಿದ್ದು ಈಗ ಬಂದೈತ್ರಿ. ಈಗ ಅಡುಗೆ ಎಲ್ಲ ರೆಡಿ ಆಗೈತಿ. ನಮ್ಮ ಯಜಮಾನ್ರು ಬಂದಿಂದ ಊಟ ಮಾಡೋದು ನೋಡ್ರಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನಾವು ಸ್ಕೂಲ್ಗೆ ಹೋಗಿ ಸ್ಕೂಲ್ ಮುಗಿಸ್ಕೊಂಡು ಬಂದೀವ್ರಿ. ನಮ್ಮ ಮಮ್ಮಿಯರು ಮಧ್ಯಾಹ್ನ ಊಟಕ್ಕೆ ಹೋಳ್ಗೆ ಮಾಡಿದ್ರಿ. ಅವ ಇದ್ವು, ನಾವು ಬಂದು ಎರಡು ಹೋಳ್ಗೆ ತಿಂದೀವ್ರಿ. ಈಗ ರೊಟ್ಟಿ ಮಾಡತ್ತಾರಲ್ರಿ.
ಅಮ್ಮ, ಅವರು ಬಿಜಾಪುರ ಅಕ್ಕಾರದಲ್ಲ, ಅವರು ಚಾನಲ್ ಹೆಸರು ಮತ್ತು ಅವರು ಹೇಳ್ಬೇಕು ನೋಡಿ.
ಮಧ್ಯಾಹ್ನ ಹೋಳ್ಗೆ ಎಲ್ಲ ಮಾಡ್ಯಾರ. ಹಾಂ. ಹಾಂ, ಬಿಜಾಪುರ ಅಕ್ಕರಂತ ಅದಾರಿ. ನಾವು ಹಿಂಗೆ ಆದ್ರೆ ಗೊತ್ತಾಗಲ್ಲ. ಅವ್ರ ಚಾನಲ್ ಹೆಸ್ರು ಹೇಳ್ತೀವಿ ರೀ. ಅವ್ರ ಚಾನಲ್ ಹೊಡೆದು ಅವ್ರಿಗೆ ಸಪೋರ್ಟ್ ಮಾಡಿರಿ. ಅವರು ವಿಡಿಯೋನು ಮಸ್ತ್ ಮಸ್ತ್ ಬರ್ತಾವೆ, ಅಡ್ಗೆ ಎಲ್ಲ ಹಾಕ್ತಾರ.
ಅಡ್ಗೆ ಅವೆಲ್ಲ ಸೂಪರ್ ಇರ್ತಾವ್ರಿ. ಮತ್ತು ಹಂಗೆ ಅವ್ರ ಕಪ್ ಮಂದಿ ಅಲ್ರಿ ಅದು, ಅವ್ರ ವಿಡಿಯೋದಾಗ ಚಿಕನ್ ಪಕ್ಕನ ಎಲ್ಲ ಸಿಗುತ್ತೆ ರೀ ನಿಮಗೆ. ಇನ್ನು ನಮ್ಮ ವಿಡಿಯೋದಾಗ ಬರೀ ರೊಟ್ಟಿ ಪಲ್ಯ ಇರುತ್ತೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಅಮ್ಮ ಚಾನಲ್ ಹೆಸ್ರು ಹೇಳಮ್ಮ.
ಚಾನಲ್ ಹೆಸ್ರು ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ ನೋಡ್ರಿ.
ಹಾಂ.
ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ ಈ ಚಾನಲ್ ನೋಡ್ರಿ, ಸಪೋರ್ಟ್ ಮಾಡಿರಿ. ಅವ್ರಿಗೂ ಖುಷಿ ಆಗುತ್ತಾ ಮತ್ತು ಅವ್ರಿಗಿನ್ನ ಹೆಚ್ಚಾಗಿ ನಮಗೂ ಖುಷಿ ಆಗುತ್ತಾ.
ಹ್ಞೂ.
ಅವ್ರಿಗೆ ಅಡ್ಗೆ ಚಾನಲ್ ಬ್ಲಾಗ್ ರೀ ಅವ್ರದ್ದು. ಅಡ್ಗೆ ರೀಲ್ಸ್ ಹಾಕ್ತಾರೆ ರೀ, ಚಲೋ ಚಲೋವು ನೋಡ್ರಿ, ಸಪೋರ್ಟ್ ಮಾಡಿರಿ.
ಹ್ಞೂ.
ಅಲ್ಲ ಮಮ್ಮಿ?
ಹಾಂ. ಹ್ಞೂ. ಈಗ ರೊಟ್ಟಿ ಮಾಡಕತ್ತೀವಿ ನೋಡ್ರಿ. ಅವ್ರ ಚಾನಲ್ ಹೆಸ್ರು ಹೇಳಿದ್ವಿ ಅಲ್ರಿ, Ashna Vlogs, Ashna family vlogs ನೋಡ್ರಿ, ಸಪೋರ್ಟ್ ಮಾಡಿರಿ.
Family vlog.
ಹಂಗ ಫ್ರೆಂಡ್ಸ, ಹಂಗ ಚಂದ ಐತಿಲ್ಲ.
ಹ್ಞೂ.
ಹಂಗ ಫ್ರೆಂಡ್ಸ, ನಿಮ್ಮ ಹೆಸರು ನಮ್ಮ ವಿಡಿಯೋದಾಗ ಹೇಳ್ಬೇಕಂತಂದ್ರೆ ನೀವು ಕಮೆಂಟ್ ಮಾಡಿರಿ. ಚಾನಲ್ ಇದ್ದಾರ ಆತಂತಂದ್ರೆ, ಅಂದ್ರೆ ಯೂಟ್ಯೂಬ್ ಚಾನಲ್ ಇದ್ದಾರ ಆತಂದ್ರೆ ಕಮೆಂಟ್ ಮಾಡಿರಿ. ನಾವು ಖಂಡಿತವಾಗಿ ನಮ್ಮ ವಿಡಿಯೋದಾಗ ನಿಮ್ಮ ಹೆಸರು ಹೇಳ್ತೀವಿ. ಹಂಗೆ ಚಾನಲ್ ಇರ್ಲಾರ್ದವ್ರೂ ಕಮೆಂಟ್ ಮಾಡಿರಿ, ನಿಮ್ಮ ಹೆಸರು ನಮ್ಮ ವಿಡಿಯೋದಾಗ ಹೇಳ್ತೀವಿ. ನಿಮಗೂ ಖುಷಿ ಆಗುತ್ತಾ, ನನಗೂ ಖುಷಿ ಆಗುತ್ತೆ ರೀ. ನಮಗೂ ನೋಡಿ ಈ ಥರ ಸಪೋರ್ಟ್ ಮಾಡ್ತಾರೆ, ಈ ಥರ ಕಮೆಂಟ್ ಮಾಡ್ತಾರಂತ ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ಚಾನಲ್ ಇದ್ದವ್ರೂ ಕಮೆಂಟ್ ಮಾಡಿರಿ, ನಿಮ್ಮ ಚಾನಲ್ ಹೆಸರು ನಮ್ಮ ವಿಡಿಯೋದಾಗ ಹೇಳ್ತೀವಿ. ಯಾಕಂತಂದ್ರೆ ನಾನು ಬೆಳಿಬೇಕು, ನೀವು ಬೆಳಿಬೇಕ್ರಿ ಫ್ರೆಂಡ್ಸ. ನಂದು ಅದ ಒಂದು ಆಸೆ ನೋಡ್ರಿ. ಎಲ್ಲ ಯೂಟ್ಯೂಬರ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡಿರಿ. ಒಟ್ಟು ಎಲ್ಲರೂ ಎಲ್ಲ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿರಿ, ನನಗೂ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಾನು ಯೂಟ್ಯೂಬ್ ಮಾಡೋ ಕಾರಣನ ನಿಮಗೆಲ್ಲರಿಗೂ ಗೊತ್ತಿದ್ದಿದ್ದೈತಿ. ಸ್ವಲ್ಪ ಸಾಲ ಸಾಲ ಸಂಬಂಧ ಏನೋ ಒಂದು 4 ರೂಪಾಯಿ ಬರ್ತಾವ ಅನ್ನೋ ಸಂಬಂಧ ನಾನು ಯೂಟ್ಯೂಬ್ ಮಾಡೀನಿ ರೀ.
ಮತ್ತು ನಿಮ್ಮೆಲ್ಲರ ಪ್ರೀತಿಗೋಸ್ಕರ.
ಸಪೋರ್ಟು ಬೇಕ್ರಿ ನನಗೆ. ಯಾಕಂತಂದ್ರೆ ಈಗ ಚಾನಲ್ ಚಲೋ ಮಾಡೀನಿ ಮಾಡೀನಿ, ಕಾಲು ಎಳೆಯೋರು ಜಾಸ್ತಿ ಆಗ್ಬಿಟ್ಟಾರ್ರಿ. ಕೈ ಹಿಡಿದು ಮ್ಯಾಕ್ ಎತ್ತಾರ ಯಾರೂ ಇಲ್ಲ. ಸಂಬಂಧಿಕರೊಳಗೆ ಕಾಲು ಎಳೆಯೋರು ಜಾಸ್ತಿ ಆಗ್ಯಾರ್ರಿ. ಯೂಟ್ಯೂಬ್ ಫ್ಯಾಮ್ಲಿ ಒಳಗೆ ಕೈ ಹಿಡಿದು ಮ್ಯಾಕ್ ಎತ್ತಾರ ಜಾಸ್ತಿ ಆಗ್ಯಾರ್ರಿ. ಹಂಗಾಗಿ ನನಗೆ ನೀವ ಮೇನ್ ರೀ. ನನಗೆ ನೀವು ಕೈ ಹಿಡಿದು ನನ್ನ ಮ್ಯಾಕ್ ಎತ್ತಕತ್ತೀರಿ, ನೀವ ಮೇನ್ ನನಗೆ. ಮೇನ್ ಅಂತಂದ್ರೆ ಅರ್ಥ ಆಗತ್ತಿಲ್ಲ.
ಹ್ಞೂ.
ಮುಖ್ಯ, ನೀವ ಮುಖ್ಯ ನನಗೆ.
ನೀವ ಮೊದಲು.
ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ನೀವು ನಮ್ಗೆ ಸಪೋರ್ಟ್ ಮಾಡ್ರಿ.
ಎಲ್ಲರ್ಕಿನ್ನ ನೀವ ಮೊದಲು. ಮಮ್ಮಿ, ಇದು ಕಮೆಂಟ್ ಮಾಡಿದ್ರಲ್ಲ ಒಬ್ಬರು ವಾಣಿ ಅನ್ನೋರು, ನಮ್ಮ ಹೆಸರು ಹೇಳ್ರಿ, ನಮಗೂ ಖುಷಿ ಆಗುತ್ತಂತ.
ಹೌದಾ?
ಹ್ಞೂ.
ಅವ್ರ ಹೆಸರೇನು? ವಾಣಿ.
ವಾಣಿ.
ಅವರಿಗೆ ವಾಣಿ ಅನ್ನೋರು ನಮ್ಗೆ ಕಮೆಂಟ್ ಮಾಡಿದ್ರಿ, ನಮಸ್ತೆ ಸಿಸ್ಟರ್. ನೀವು ನನ್ಕಿನ್ನ ದೊಡ್ಡವ್ರು ಅದಿರೋ ಸಣ್ಣವ್ರು ಅದಿರೋ ಗೊತ್ತಿಲ್ಲ, ನಾನು ಸಿಸ್ಟರ್ ಅಂತೀನಿ. ಈ ವಿಡಿಯೋ ನೀವು ನೋಡಕತ್ತಿದ್ರೆ ನೀವು ನನ್ಕಿನ್ನ ಸಣ್ಣವ್ರು ಇರ್ಬೋದು ಅನ್ಸುತ್ತಾ. ಕಮೆಂಟ್ ಮಾಡಿರಿ, ನಮಗೂ ಭಾಳ ಖುಷಿ ಆಗುತ್ತಾ.
ವಾಣಿ ಅನ್ನೋರಿಗೆ
ನಮಸ್ತೆ.
ಹಾಂ.
ನಮಸ್ತೆ. ನಮ್ಮ ಸೌಮ್ಯ ಆಯ್ ಅಂತಾಳ್ರಿ, ನಾನು ನಮಸ್ತೆ ಅಂತೀನಿ. ಬರ್ರಿ ನಮ್ಮೂರಿಗೆ.
ವಾಣಿ ಅನ್ನೋರಿಗೆ ನಮ್ಮೆಲ್ಲರ ಕಡೆಯಿಂದ, ನಮ್ಮ ಅಪ್ಪಾಜಿ, ನಮ್ಮ ತಂಗಿ, ನಮ್ಮ ತಮ್ಮ ಎಲ್ಲರ ಕಡೆಯಿಂದ ಹಾಯ್.
ಹಾಂ, ಹಾಯ್. ಹಾಯ್. ಈಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ.
ಮಧ್ಯಾಹ್ನ ಹೋಳ್ಗೆ ಮಾಡ್ಯಾರ, ಈಗ ರೊಟ್ಟಿ ಮಾಡ್ತಾರ, ಎಣ್ಣೆನ ಮಾಡ್ತಾರ ನಮ್ಮ ಮಮ್ಮಿ.
ಹ್ಞೂ, ಮತ್ತೆ ನಾಳೆ ಶುಕ್ರವಾರ ರೊಟ್ಟಿ ಮಾಡ್ತಾರಲ್ಲ.
ಅಲ್ಲೇ ಹಬ್ಬ ಐತೆ.
ಹ್ಞೂ, ಏನು ಹಬ್ಬ?
ಹಾಂ, ಇವತ್ತ.
ಗುದ್ಲಿ ಹಾಕ್ತಾರನ ದೇವ್ರ ಕುಂತ?
ನಾಳೆ ಗುದ್ಲಿ ಹಾಕೋದು. ಇವತ್ತೆಲ್ಲ ಮಸೂತಿ ಇದು ಮಾಡಕತ್ತಾರ, ಏನು ಸ್ವಚ್ಛ ಮಾಡಕತ್ತಾರ.
ಹಾಂ, ಇನ್ನ ದೇವ್ರ ಕುಂತಿಲ್ಲೇನ?
ಇನ್ನೆಲ್ಲ ಗುದ್ಲಿ ಹಾಕದ ನಾಳೆಗೆ.
ಹ್ಞೂ.
ಅಚ್ಚ ಬೆಚ್ಚ ಬಂದಿದ್ರು.
ಹ್ಞೂ, ಮುಂಜಾನೆ ಬಂದಿತ್ತು ಬಂದಿತ್ತು ನೋಡಿ ಚಾ.
ದಾರ್ಯಾಗನ ಜಗ್ಗಿ.
ಈ ಸಲ ಬರ್ಲಿ ತಡ್ರಿ ಫ್ರೆಂಡ್ಸ, ವಿಡಿಯೋ ಮಾಡ್ತೀನಿ. ಹೌದಿಲ್ಲ?
ಹಾಂ.
ತಂಗಿ ತೋರ್ಸು.
ನೋಡ್ರಿ, ನಮ್ಮ ತಂಗಿ ಒಂದೆರಡು ಪಾತ್ರೆ ಇದ್ದು ತೊಳ್ಕೊಂಬಂದಾಳ, ಎಲ್ಲ ಜೋಡ್ಸಕ್ತಾಳ.
ತಳ ಇದ್ದಿಲ್ಲ, ನಾ ರೊಟ್ಟಿ ಮಾಡಕ್ ಕುಂತಲ್ಲ, ಆಕೆ ನಾವು.
ಒಂದೆರಡು ಇದ್ದು ರೀ.
ನಿನ್ನೆ ಎಷ್ಟು ಗಂಟೆ ತನಕ ಹೋಮ್ವರ್ಕ್ ಮಾಡಿರಿ ಅವ?
10:30ನ ಇತ್ತು.
11:30 ಆಗಿತ್ತೋ ಯವ್ವ ಗಂಗಾಣಿ ಎಲ್ಲಿತ್ತು?
ನಾನು ನೋಡಿ ಟೈಮ್.
ಗಂಗಾವ.
ನೋಡಿಲ್ಲ ಅಂತ, ನೋಡಿಲ್ಲ ಅಂತ.
ಯಾಕವ ನಿಂಗ್ಯಾವ?
ಟೈಮ್ 11:30 ಆಗೈತಿ. ಅಷ್ಟೊತ್ತಿನ ತನಕ ಬರ್ಕಂತ ಕುಂತಾರ ನೋಡ್ರಿ. ನಂದು ವಿಡಿಯೋದ ಕೆಲಸ ಇತ್ತು. ಯಾಕೆ?
ಮತ್ತೆ ಇವತ್ತಿನ ಬುಕ್ ಬೇಕಾಗಿತ್ತು ನಂಗೆ, ಕಾಪಿ.
ನನಗೂ ಎರಡು ಕಾಪಿ.
ಕಾಪಿ ಬೇಕಾಗೈತಿ. ಬುಕ್ ಅಂದ್ರ ನಮ್ಮ ಮಮ್ಮಿಗೆ ಸಿಟ್ಟು ಬರ್ತೈತಿ.
ನಮ್ಮ ಮಮ್ಮಿ ಬೈತಾರೆ, ನೋಟ್ಬುಕ್ಕ ಟೆಕ್ಸ್ಟ್ ಬುಕ್ ಅಂದ್ರೆ ಬೈತಾರೆ, ಅದಕ್ಕೆ ಕಾಪಿ ಅಂತೀವ್ರಿ ನಾವು.
ಕಾಪಿ ಅನ್ಬೇಕು, ಕಾಪಿ ಕಾಪಿ.
ಕಾಪಿ ಅನ್ಬೇಕಂತ್ರಿ.
ನನಗೂ ಎರಡು ಕಾಪಿ ಬೇಕ್ರಿ, ಕಿಂಗ್ ಸೈಜ್. ಅಪ್ಪಾಜಿಗೆ ಹೇಳ್ತ ನಾನು ಈಗ ಫೋನ್ ಹಚ್ಚಿ. ಒಂದು ಸಮಾಜ ಫೇರ್ ಮತ್ತು ಒಂದು ಇದು ದೇಶಿ ಫೇರ್.
ಹ್ಞೂ. ಏನು ಮಾಡೋಕೆ ನೋಡ್ರಿ, ಸಾಲ ಚಲೋ ಆಗೈತಿ, ಚಲೋ ಆಗೈತಿ, ಖರ್ಚು ಜಾಸ್ತಿ ಆಗ್ಬಿಟ್ಟೈತಿ. ಎಲ್ಲ ಕಾಪಿ, ಪೆನ್ನು ಮತ್ತು ಬಟ್ಟೆ.
ಸೀಸು, ರಬ್ಬರ್, ಪೆನ್ಸಿಲ್ ಬಾಕ್ಸ್.
ಹ್ಞೂ, ಇನ್ನು ಬಟ್ಟೆ ಕೊಟ್ಟಾರ್ರಿ, ಕೊಟ್ಟಾರ ನಮ್ಮ ಬಟ್ಟೆ ಕೊಟ್ಟಾರ, ಇನ್ನೂ ಹೊಲ್ಸಿಲ್ಲ.
ಹಾಂ, ನಾನು ಕೊಟ್ಟು
ಹೋದ ವರ್ಷದ ಹಾಕ್ಯಂಡ್ ಹೊಂಟಾರ್ರಿ ಇವರು.
ಆದ್ರದು.
ಇವು ಮ್ಯಾಕ ಹಾಕುಂತಾವ, ಮಿಸ್ ಬಯಾಕ ಕುಂತ್ ಬಿಟ್ರ. ಇವು ಮ್ಯಾಕ ಹಾಕುಂತಾವು.
ಹ್ಞೂ.
ಮುಖ ನೋಡಿ ಈಗ ಮೊಣಕಾಲ್ ಮ್ಯಾಕ, ಮೊಣಕಾಲ್
ಇವು ಮತ್ತೆ ಬಟ್ಟೆ ರೀ, ಮತ್ತೆ ಶನಿವಾರಕ್ಕೊಮ್ಮೆ ಹಾಕ್ಯಂದು ಹೋಗಂತವು ಬೇರೆ ಕೊಡ್ತಾರಂತ್ರಿ. ಅದಕ್ಕೆ ಎಷ್ಟು ಕೊಡ್ಬೇಕು? 500 ರೂಪಾಯಿ.
ಐದು.
500 ರೂಪಾಯಿ ಕೊಡ್ಬೇಕಂದ್ರೆ ಕೊಟ್ಟ ಸೌಮ್ಯ ಕೊಟ್ಟಾಳ್ರಿ, ಸುಪ್ರಿ ಇನ್ನೂ ಕೊಟ್ಟಿಲ್ಲ.
ನಾಳೆ ಲಾಸ್ಟ್ ಡೇಟ್.
ಕುತಿಗ್ ಕುತಿಗ್ಗಿ ಬರ್ತೈತೆ ನೋಡ್ರಿ ನನಗಂತ್ರ. ಹಿಂಗಾರ ಯಾಕಂದ್ರೆ ಇನ್ನ ಬ್ಯಾಗ್ ಕರೆಕ್ಟ್ ಅದಾವ್ರಿ, ಇನ್ನ ಬ್ಯಾಗ್ ಹರ್ಕಂದಿಲ್ಲ. ಯಾಕ ಇಬ್ರು ಅವ ಅವ ಹರ್ಕಂದನ್ರಿ ಮಗ.
ನಾವು ಸಿದ್ದಪ್ಪಂಗತ್ತಾರ ಯಾಕ ಬ್ಯಾಗ್ ಹರ್ಕೊಂಡ್ ಕುಂದ್ರಗಲ್ಲವ ನಿನ್ನ ಮಗನ್ ಗತ್ತಾರ.
ನೋಡ್ರಿ, ಬ್ಯಾಗ್ ಹರ್ಕಂದನ್ರಿ, ಹೊಸದ್ ಕೊಡ್ಸಿ ಅಂದ. ಇವ್ರು ಹರ್ಕಂದಿಲ್ರಿ, ಇವ್ರು ಚಲೋ ಇಟ್ಕಂದಾರ. ಏನು ಹರ್ದಿಲ್ರಿ ಅಂತ ಚಲೋ ಅದಾವು. ಈ ಬಟ್ಟೆ ಹೊಲಿಸ್ಬೇಕು. ಇನ್ನು ಬುಧವಾರಕ್ಕೊಮ್ಮೆ ಹಾಕ್ಯಂಡು ಹೋಗೋದಿಲ್ಲ ಅಂತ್ರಿ. ಯಾಕ ಇನ್ನು ಏನೋ ಕೊಡ್ತಾರೆ, ಏನು ಕೊಡ್ತಾರೆ?
T shirt, pant.
ಬಟ್ಟೆ ಕೊಡ್ತಾರೆ. ಶನಿವಾರ ಬುಧವಾರ ಎರಡು ಅವ.
ಆಚೆ ಕಡೆ ಇಡಿ.
ಶನಿವಾರ ಬುಧವಾರ ಎರಡು ಅವ. ಅದಕ್ಕೆ 500 ರೂಪಾಯಿ ಕೊಡಬೇಕು. ಮತ್ತೆ ದಿನ ಕೆಲವು ಇಂತಾವ. ಇವನ್ ಹೊಲಸ್ಬೇಕು.
ಮತ್ತೆ ನಂಗೆ ಸಾಲ್ಯಾಗ ಇವನ್ ಕೊಡ್ತಾರೆ ಸಾಧನ ಬುಕ್ಕ. ಅದಂದ್ರೆ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ಮೇನ್ ಪಾಯಿಂಟ್ಸ್ ಎಲ್ಲ ಇರ್ತಾವ. ನನ್ನ ಕಡೆ 100 ರೂಪಾಯಿ ಐತಿ, ಇನ್ನ 100 ರೂಪಾಯಿ ಅಪ್ಪಾಜಿ ಕಡೆ ಇಸ್ಕೊಂಡ್ ಕೊಡ್ತೀನಿ.
ನನ್ನ ಕಡೆ ಇಲ್ಲವ, ನನ್ನ ಕಡೆ ಇದ್ರೆ ನಾನು ಕೊಡ್ತಿದ್ದೆ. ಏನು ಮಾಡ?
ಮತ್ತೆ ಇವು ನಾಳೆ ಐತಲ್ಲ, ಏನು ಮೆಹಂದಿದು ಕಾಪಿ ಅಲ್ಲ, ಮೆಹಂದಿದು ಅದೊಂದು ಬುಕ್ ಇರ್ತಲ್ಲ, ಅದು ಮತ್ತೆ ಒಂದು ನೋಟ್ಬುಕ್ ತೊಗೊಂಡ್ ಹೋಗ್ಬೇಕು.
ಈಕೆ ಬ್ಯೂಟಿಗೆ ಸೇರ್ಕೊಂಡಾಳ್ರಿ.
ಹಾಕಿದ್ಯಾ ಬಿಡ್ರಿ, ಅದ್ರದ್ದು ಒಂದು ಬ್ಲಾಗ್ ಕಟ್ ಮಾಡಿ.
ಲೈಟ್ ಇದಾತು.
ಸಿದ್ದು,
ಉದ್ದಿಗ ಬೆಳೆದಿತ್ತಲ್ಲ ಅದ.
ಏನದ ಊಟ?
ರೊಟ್ಟಿ ತಿನ್ನಕ.
ಎಣ್ಣೆ, ಖಾರ, ಕೊತ್ತಂಬರಿ, ಹೋಳು, ಇದು.
ಅಲಸಂದಿ ಗಿಡದ ತಪ್ಪಲ.
ಅಲಸಂದಿ ಗಿಡದ ತಪ್ಪಲ, ರೊಟ್ಟಿ.
ಇನ್ನು ಎರಡು. ಒಂದು ರೀಲ್ಸಿಗೆ ಮಾಡಿದೀವಿ ರೀ ಫ್ರೆಂಡ್ಸ್, ಅದಕ್ಕೆ ಲೇಟ್ ಆಯ್ತು ರೀ ರೊಟ್ಟಿ ಮಾಡೋದು. ಎಲ್ಲಿ ಊಟ ಮಾಡೋಕ್ಕೆಲ್ಲಾರನ್ನ ಕರೆದು ಬಿಡು.
ನಮ್ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ವಿಡಿಯೋ ಇಷ್ಟ ಆದರೆ ಮಾಡು.
ಲೈಕ್ ಮಾಡ್ಬೇಕು.
ಹೇಳ, ಎಂಡ್ ಮಾಡಿಬಿಡ್ರಿ.
ಅಷ್ಟು ಹೇಳ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಲ್ಲಿ ಅಕ್ಕ ಸುಪ್ರಿ ಕಡೆ ಹೊಸ. ಈಗ ಒಂದೆರಡು ಈ ಡ್ರೆಸ್ಸಿನ ಮ್ಯಾಗ, ಸಾರಿ ಡ್ರೆಸ್ಸಿನ ಮ್ಯಾಗ ರೀಲ್ಸ್ ಅದಾವ್ರಿ. ತಗೊಳ್ಳ ಯಾ ಯಾ.
ಅಯ್ಯಪ್ಪ.
ಹೇಳ್ತಿಲ್ಲ, ಯಾಕೆ ಮಾತಾಡ್ತಾನೆ ನೋಡತ್ತಲ್ಲಿ.
ಮಾತೇ ಹೊರಡ್ತಾ ಇಲ್ಲ.
ಈಗ ಮಮ್ಮಿಯ ಟೈಮ್.
ನೀನು ಗೊತ್ತಿಲ್ಲ ಟೈಮ್.
ಗೊತ್ತೇ ಅವನೇ ಸುಮ್ಮನೆ.
ಎಂಡ್ ಮಾಡಿಬಿಡು.
ನಾನು ಏನ್ ಮಾಡ್ಕೊಂಡು ಮಾಡಿಸ್ಬೇಕಲ್ಲ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ನೆಕ್ಸ್ಟ್ ಸಿಗನ್ರಿ.
ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿರಿ. ಮುಂದಿನ ಬ್ಲಾಗ್ ಒಳಗೆ ಮತ್ತೆ ನಿಮ್ಗೆ ಸಿಗ್ತೀರಿ. ಬಾಯ್.